ದಯಮಾಡಿ ವೇದಿಕೆಯಿಂದ ಬೇರೆಯವರೆಲ್ಲ ನಿರ್ಗಮಿಸಬೇಕು, ಶಿಸ್ತನ್ನ ಪಾಲಿಸಬೇಕು ಅಂತ ಈಗಾಗಲೇ ಹಲವಾರು ಬಾರಿ ಹೇಳಿದ್ದೀವಿ. ಕಾರ್ಮಿಕ ವಿಭಾಗ ಶಿಸ್ತಿನ ವಿಭಾಗ, ದಯಮಾಡಿ ವೇದಿಕೆಯ ಸಂಪ್ರದಾಯವನ್ನ, ಶಿಸ್ತನ್ನ ಕಾಪಾಡಬೇಕು. ದಯಮಾಡಿ ವೇದಿಕೆಯಲ್ಲಿ ಇರುವಂತಹ ಬೇರೆ ಇನ್ನಿತರರು ದಯಮಾಡಿ ವೇದಿಕೆಯಿಂದ ನಿರ್ಗಮಿಸಬೇಕು ಅಂತ ಮಗದೊಮ್ಮೆ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಈಗ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ. ಅವರ ಎದುರಿನಲ್ಲಿ ನಮ್ಮ ಕಾರ್ಮಿಕ ವಿಭಾಗದ ಶಿಸ್ತನ್ನ ತಾವು ತೋರ್ಪಡಿಸಬೇಕು. ದಯಮಾಡಿ ನಮ್ಮ ಈ ಮನವಿಗೆ ಹೋಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಹಾಗೆ ಸ್ವಾಗತವನ್ನು ಕೋರ್ತೇನೆ.
ಆವಾಗ ಪಂಜಾಬ್ದಲ್ಲಿ ಆತಂಕವಾದ ಪರಮಸೀಮೆ ಹೋಗಿತ್ತು. ಈ ದಿಟ್ಟ ಮಹಿಳೆ, ಈ ದಿಟ್ಟ ಮಹಿಳೆ, ಜನರಲ್ ವೈದ್ಯ, ಜನರಲ್ ಸುಂದರ್ ಜಿ ಈ ಥರ ಅನೇಕ ದೊಡ್ಡ ನಮ್ಮ ಆರ್ಮಿಯ ಅಧಿಕಾರಿ ಕರೆಸಿ ಒಂದೇ ಆದೇಶ ಕೊಟ್ಟರು, ಆಪರೇಷನ್ ಬ್ಲೂ ಸ್ಟಾರ್. ಇವನನ್ನ ಈ ಬಿಂದ್ರನ್ ವಾಲೆಗೆ ಇವನಿಂದ ಅವನ ಇದರಿಂದ ಹಿಡಿತದಿಂದ ಸ್ವರ್ಣ ಮಂದಿರ ಮುಕ್ತಿಗೊಳಿಸಬೇಕು ಅಂತ ಹೇಳಿ ಆಪರೇಷನ್ ಬ್ಲೂ ಸ್ಟಾರ್ ಆಯಿತು. ಬಿಂದ್ರನ್ವಾಲೆ ಸತ್ತು ಹೋದ, ಎಲ್ಲ ಸ್ವರ್ಣ ಮಂದಿರ ಮುಕ್ತ ಆಯ್ತು. ಅಲ್ಲಿಂದ ಈ ಮಹಿಳೆಯ ಜೀವಕ್ಕೆ ಸೀಖರಿಂದ ದೊಡ್ಡ ಅಪಾಯ ಪ್ರಾರಂಭ ಆಯಿತು. ಸಿ, ಮೊದಲೇ ಕಾನೂನು ಭಾರತ ದೇಶದಲ್ಲಿ ಜಾರಿಗೆ ಬಂದದ್ದು ಬ್ರಿಟಿಷರ ಸಮಯದಲ್ಲಿ 1923ರಲ್ಲಿ. ಆ ಕಾನೂನಿನ ಹೆಸರು ವರ್ಕ್ಮನ್ಸ್ ಕಾಂಪೆನ್ಸೇಷನ್ ಆಕ್ಟ್ ಅಂತ, ಕಾರ್ಮಿಕ ಪರಿಹಾರ ಕಾಯ್ದೆ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, ಕೆಲಸದ ಸಮಯದಲ್ಲಿ ಕೆಲಸ ಮಾಡುತ್ತಿರುವಾಗ ಕಾರ್ಮಿಕರಿಗೆ ಅಪಘಾತ ಉಂಟಾದಲ್ಲಿ, ಅಪಘಾತದಿಂದ ಊನು ಉಂಟಾದಲ್ಲಿ, ಊನ್ ಅಂದರೆ ಡಿಸೆಬಿಲಿಟಿ, ಕೈ ಕಳ್ಕೊಂಡ, ಕಾಲು ಕಳ್ಕೊಂಡ, ಕಿವಿ ಕಳ್ಕೊಂಡ, ಕಣ್ಣು ಕಳ್ಕೊಂಡ, ಈ ಥರ ಊನ್ ಡಿಸೇಬಲ್ ಆದರೆ ಅಥವಾ ಸತ್ತರೆ ಅವನಿಗೆ ಯಾವ ರೀತಿ ಪರಿಹಾರ.
ಅಣ್ಣ, ಸ್ವಲ್ಪ ಸೈಡಿಗೆ ಬನ್ರಣ್ಣ. ನಾವು ಅಣ್ಣ, ಸೈಡಿಗೆ ಬನ್ರಣ್ಣ. ಅರೆ ಪುಟ್ಟಸ್ವಾಮಿ ಗೌಡ್ರೆ, ಎಲ್ಲಿ ಪುಟ್ಟಸ್ವಾಮಿ ಗೌಡ್ರೆ? ಕಾಣಿಸ್ತಾ ಇಲ್ಲ.
ಅಣ್ಣ, ಅಣ್ಣ, ಕೈ ಹಾಕ್ಬೇಡಣ.
ಸರ್, ಅಡ್ಡ ಬರ್ಬಿಡಿ ಸರ್, ಅಡ್ಡ ಬರ್ಬಿಡಿ.
ಅಧ್ಯಕ್ಷರಿಗೆ
ಸರ್.
ಹೌದು, ಕದಲ್ಸ್ಬೇಡಣ.
ಜಿಲ್ಲಾ ಅಧ್ಯಕ್ಷರುಗಳಿಂದ ಗೌರವ ಸಮರ್ಪಣೆ.
ಅಣ್ಣ, ಅಣ್ಣ, ಹಿಂದೆ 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 ಹಿಂದೆ.
ಈಗ
ಏ, ಬರ್ತಾ ಇಲ್ಲ.
ಏ ಬಾಸ್.
ಮೊದಲನೆಯ.
ಮೊಬೈಲ್ ಬರ್ತಾ ಇಲ್ಲ ಅಣ್ಣ.
ಉಪಮುಖ್ಯಮಂತ್ರಿಯವರು ಕಳೆದ ಒಂದು ವರ್ಷದಿಂದನೂ ಕೂಡ ನಾನು ನಿಮ್ಮ ಅಧ್ಯಕ್ಷರುಗಳ ಜೊತೆ, ಬ್ಲಾಕ್ ಅಧ್ಯಕ್ಷರ ಜೊತೆ ಚರ್ಚೆ ಮಾಡೋಣ, ಒಂದು ಟೈಮ್ ಕೊಡ್ತೀನಿ ಅಂತ ಹೇಳಿದ್ರು. ಆ ಗಳಿಗೆ ಇವಾಗ ಕೂಡ ಬಂದಿದೆ. ಮಾನ್ಯ ಅಧ್ಯಕ್ಷ, ಕಳೆದ 4 ವರ್ಷದಿಂದನೂ ಕೂಡ ರಾಜ್ಯದ ಮೂಲೆ ಮೂಲೆಯಿಂದನೂ ಸುಮಾರು 462 ಬ್ಲಾಕ್ ಅಧ್ಯಕ್ಷಗಳನ್ನು ಮಾಡೋದ್ರ ಮುಖಾಂತರ ಸುಮಾರು 25 ರಾಜ್ಯ ಕಾರ್ಯಕಾರಿಣಿ ಸಭೆಗಳನ್ನು ಮಾಡಿ 7 ತರಬೇತಿ ಶಿಬಿರಗಳನ್ನು ಮಾಡಿದ್ದೇನೆ. ಏನು ನಮ್ಮ ಕಾರ್ಮಿಕರಿಗೆ ತರಬೇತಿಯನ್ನು ಕೊಟ್ಟು ಕಾಂಗ್ರೆಸ್ ಐಡಿಯಾಲಜಿಗಳನ್ನ ನಾವು ತುಂಬೋದ್ರ ಮುಖಾಂತರ ಲೀಡರ್ ಆಗಿ ಇವರನ್ನ ಪರಿವರ್ತನೆ ಮಾಡಬೇಕು ಅಂತೇಳಿ ನಮಗೆ ನಿರ್ದೇಶನ ಕೊಟ್ಟಿದ್ರಿ. ಆ ನಿಟ್ಟಿನಲ್ಲಿ ಬೆಳಗಾಂ ಘಟಪ್ರಭಾದಲ್ಲಿ ಕೂಡ ಹೋದ ವರ್ಷ ನಾನು ತರಬೇತಿ ಶಿಬಿರ ಮಾಡಿದ್ದೆ. 2 ತಿಂಗಳ ಹಿಂದೆ ದಾವಣಗೆರೆ ಹರಿಹರದಲ್ಲೂ ಕೂಡ ಒಂದು ತರಬೇತಿ ಶಿಬಿರವನ್ನು ಮಾಡಿದ್ದೇನೆ. ಮುಂದೆ ಮೈಸೂರು ವಿಭಾಗದಲ್ಲೂ ಕೂಡ ಮಾಡಬೇಕು ಅಂತೇಳಿ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಯಲ್ಲೂ ಕೂಡ ಏನು ಕಾಂಗ್ರೆಸ್ ಐಡಿಯಾಲಜಿ, ಕಾರ್ಮಿಕರ ಕಾನೂನುಗಳು, ಕಾಂಗ್ರೆಸ್ ಈ ದೇಶಕ್ಕೆ ಕೊಟ್ಟಂತ ಕೊಡುಗೆಗಳು, ಹೇಗೆ ಸಂಘಟನೆ ಮಾಡಬೇಕು, ಸಂವಿಧಾನ ಅಂದ್ರೆ ಏನು, ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ತರಬೇತಿ ಶಿಬಿರಗಳನ್ನ ಈಗ ಬೆಂಗಳೂರಿನ 10 ಜಿಲ್ಲೆಯ ಬ್ಲಾಕ್ ಅಧ್ಯಕ್ಷಗಳು, ಜಿಲ್ಲಾ ಅಧ್ಯಕ್ಷಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಕರೆದಿದ್ದೇನೆ. ಮಾನ್ಯ ಅಧ್ಯಕ್ಷ, ಬೆಳಿಗ್ಗೆಯಿಂದ ನಮ್ಮ ಕಾರ್ಮಿಕರ ಕಾನೂನುಗಳ ಬಗ್ಗೆ ಚರ್ಚೆ ಆಗಿದೆ. ವಿನಯ್ ಕುಮಾರ್ ಸೊರಕೆ ಅವರು ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನು ಹೇಳಿದ್ದಾರೆ. ಈಗ ತಾನೇ BL. Shankaranna ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮತ್ತು ಕಾಂಗ್ರೆಸ್ ಕೊಡುಗೆಗಳ ಬಗ್ಗೆ ಹೇಳಿದ್ದಾರೆ. ನೆಕ್ಸ್ಟ್ ರೇವಣ್ಣವರು, HM ರೇವಣ್ಣವರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡಲಿದ್ದಾರೆ. ಸನ್ಮಾನ್ಯ ಎಲ್ ಹನುಮಂತಯ್ಯನವರು ಕೂಡ ಸಂವಿಧಾನದ ಬಗ್ಗೆ ಮಾತಾಡಲಿದ್ದಾರೆ. ಕೊನೆಯದಾಗಿ ಸಂತೋಷ್ ಲಾಡ್ ಅವರು ಏನೇನು ಯೋಜನೆಗಳನ್ನ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿದೀವಿ ಅಂತೇಳಿ ಘೋಷಣೆ ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಕಾರ್ಮಿಕ ವಿಭಾಗ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಬಹಳ ಸಿಸ್ಟಮೆಟಿಕ್ ಆಗಿ ಸದೃಢವಾಗಿ ಪಾರ್ಟಿಯನ್ನ ಕಟ್ತಾ ಇದ್ದೇವೆ ಮಾನ್ಯ ಅಧ್ಯಕ್ಷ.
ಎಲ್ಲ ಜಿಲ್ಲೆಯಲ್ಲೂ ಕೂಡ ತರಬೇತಿ ಶಿಬಿರವನ್ನು ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡ್ತಾ ಇದ್ದೇನೆ. ದೊಡ್ಡ ದೊಡ್ಡ ಸಮಾರಂಭದ ಮೊದಲಾಗಿ ಈ ತರ ತರಬೇತಿ ಶಿಬಿರಗಳನ್ನ ಮಾಡಿ ಅವ್ರನ್ನ ಲೀಡರ್ ಆಗಿ ಪರಿವರ್ತನೆ ಮಾಡೋದು ನೀವು ಕೂಡ ಅದನ್ನ ಒಪ್ಕೋತೀರಿ. ಲೀಡರ್ ಆಗಿ ಪರಿವರ್ತನೆ ಮಾಡಬೇಕು ನಮ್ಮ ಕಾರ್ಯಕರ್ತರು ಅಂತೇಳಿ ಕಳೆದ ಏನ್ ತಾವು ಅಧ್ಯಕ್ಷರಾದ್ಮೇಲೆ ಎಲ್ಲ ವಿಂಗಗಳನ್ನು ಕೂಡ ಮಲಗಿದ್ದಂತ ಎಲ್ಲ ವಿಂಗಗಳನ್ನ ಬಡ್ದು ಎಬ್ಸಿದಿರಿ. ನೀವು ಹೇಗೆ ಶ್ರಮಪಟ್ಟು ದುಡಿತಿದ್ದೀರಿ ಅದೇ ತರ ಎಲ್ಲ ವಿಭಾಗ ಕೂಡ ನಿಮ್ಮ ಜೊತೆ ಸೇರಿ ದುಡಿತಾ ಇದೆ. ಇನ್ನಷ್ಟು ಕೂಡ ನೀವು ಅನೇಕ ಸರಿ ಹೇಳಿದ್ರಿ, 28ನೇ ಇಸ್ವಿ ಒಳಗಡೆ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೀವು ಯಾರು ನಿದ್ದೆ ಮಾಡಬಾರ್ದು, ಪಕ್ಷಕ್ಕೆ ನಿಷ್ಠೆಯಿಂದ ದುಡಿಬೇಕು, ಪಕ್ಷವನ್ನ ಕಟ್ಟಬೇಕು, ಪಕ್ಷ ಪೂಜೆಯನ್ನ ಮಾಡಬೇಕು ಅಂತ ಅನೇಕ ಸಾರಿ ಹೇಳ್ತಿದ್ರಿ. ವ್ಯಕ್ತಿ ಪೂಜೆ ಬೇಡ, ಪಕ್ಷಿ ಪೂಜೆ ಮಾಡಿ ಅಂತೇಳಿ. ಆ ನಿಟ್ಟಿನಲ್ಲಿ ನಾನು ಕೂಡ ಪಕ್ಷಕ್ಕೋಸ್ಕರ ದುಡ್ಕೊಂಡು ಪಕ್ಷವನ್ನ ಕಟ್ಟಬೇಕು ಅಂತೇಳಿ ಪಣ ತೊಟ್ಟು ಹೊರಟಿದ್ದೀನಿ ಮಾನ್ಯ ಅಧ್ಯಕ್ಷ. ದಯಮಾಡಿ ನಿಮ್ ಸಹಕಾರ ಇರಲಿ. ನಮ್ಮೆಲ್ಲಾ ಜಿಲ್ಲಾಧ್ಯಕ್ಷಗಳು ಎಲ್ಲ ಜಿಲ್ಲೆಯಿಂದಲೂ ಕೂಡ ಬಂದಿದ್ದಾರೆ. ಏನು ನೆಹರು ಪ್ರಾರಂಭ ಮಾಡಿದ್ರು, ನೆಹರು ಅವರು ಏನು ಮಾಡರ್ನ್ ಟೆಂಪಲ್ ಆಫ್ ಇಂಡಿಯಾ ಅಂತ ಕರೀತಾ ಇದ್ರು, ಅನೇಕ ಫ್ಯಾಕ್ಟರಿಗಳನ್ನ ಪ್ರಾರಂಭ ಮಾಡಿದ್ರು. ಆಧುನಿಕ ದೇವಾಲಯಗಳು ಅಂತೇಳಿ ಈ ರಾಷ್ಟ್ರದ ಕಾರ್ಖಾನೆಗಳನ್ನ ತೆಗೆದಿದ್ರು. ಅದಾದ ನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ಉಳುವವನೇ ಭೂಮಿ ಒಡೆಯ, ಕೃಷಿ ಪ್ರಧಾನವಾಗಿ ಕೃಷಿ ರೈತರನ್ನ ಕಟ್ಟತಕ್ಕಂಥ ಕೆಲಸವನ್ನ ಮಾಡಿದ್ರು. ಸನ್ಮಾನ್ಯ ರಾಜೀವ್ ಗಾಂಧಿ ಅವರು ಏನು ಹೊಸ ಟೆಕ್ನಾಲಜಿಯನ್ನ ಪ್ರಾರಂಭ ಮಾಡಿದ್ರು, ಕಂಪ್ಯೂಟರ್ ಯುಗವನ್ನ ತಗೊಂಡು ಬಂದ್ರು. ಅಮೆರಿಕ ಜೊತೆ ನಾವು ಕೂಡ ಕಾಂಪಿಟೇಟ್ ಮಾಡಬೇಕು ಅಂತೇಳಿ ಹೊಸ ಟೆಕ್ನಾಲಜಿಯನ್ನು ಪ್ರಾರಂಭ ಮಾಡಿ ಅಡಿಪಾಯವನ್ನು ಹಾಕೊಟ್ರು. PV ನರಸಿಂಹರಾವ್ರವರು ಗ್ಲೋಬಲೈಸೇಷನ್, ಮಾಡರ್ನೈಸೇಷನ್, ಲಿಬರಲೈಸೇಷನ್ ಅಂತೇಳಿ ಹೊಸ ತಂತ್ರಜ್ಞಾನವನ್ನ ಈ ದೇಶಕ್ಕೆ ಕೊಟ್ಟು ಅದನ್ನ ಯಥಾವತ್ತಾಗಿ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರು ಕೂಡ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ಲಿಕ್ಕೆ ಒಂದು ಕಾರಣೀಭೂತರಾದ್ರು. ಅವ್ರ ಪೀರಿಯಡಲ್ಲಿ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತೇಳಿ ದೇಶದಲ್ಲಿ 86% ಕಾರ್ಮಿಕರಿದ್ರು, ಅವರಿಗೆ ಒಂದು ಮಂಡಳಿಯನ್ನ ರಚನೆ ಮಾಡಿದ್ರು. 2014ನಲ್ಲಿ ಏನು ಬಿಜೆಪಿ ಸರ್ಕಾರ ಬಂದು ಎಲ್ಲ ಮಂಡಳಿಯನ್ನು ರದ್ದು ಮಾಡಿದ್ರು.
ಸುಮಾರು 29 ಈ ದೇಶದಲ್ಲಿ ಕಾನೂನುಗಳಿದ್ವು. ಎಲ್ಲ ಕಾನೂನನ್ನು ಕೂಡ ಮರ್ಜ್ ಮಾಡಿ ಕೇವಲ 4 ಕೋಡ್ಗಳಾಗಿ ಪರಿವರ್ತನೆ ಮಾಡಿ ಮಾಲೀಕರ ಪರವಾದಂಥ ಅನೇಕ ಕಾನೂನುಗಳ ತಿದ್ದುಪಡಿಯನ್ನ ಕೇಂದ್ರ ಸರ್ಕಾರ ತಂದಿದೆ. ಮರಣ ಶಾಸನವನ್ನು ಕೂಡ ತಂದಿದ್ದಾರೆ. ಹೀಗಾಗಿ ಇವೆಲ್ಲವನ್ನು ನಮ್ಮ ಕಾರ್ಮಿಕ ವಿಭಾಗದ ಬ್ಲಾಕ್ ಅಧ್ಯಕ್ಷಗಳಿಗೆ, ವಾರ್ಡ್ ಅಧ್ಯಕ್ಷಗಳಿಗೆ, ಪದಾಧಿಕಾರಿಗಳಿಗೆ, ನಮ್ಮವ್ರಿಗೆಲ್ಲ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ತರಬೇತಿ ಶಿಬಿರವನ್ನು ಮಾಡಿ ತಮ್ಮನ್ನು ಆಹ್ವಾನ ಮಾಡಿದ್ದೇನೆ. ತಾವು ಇನ್ನಷ್ಟು ಕೂಡ ನಮ್ಮ ಸಹಕಾರಿ ಮಾಡಿದ್ರೆ ರಾಜ್ಯದ ಉದ್ದಗಲಕ್ಕೂ ಸಂಘಟನೆಯನ್ನು ಮಾಡಿ ನಿಮ್ಮ ಜೊತೆಲಿ ನಾವು ಇರ್ತೇವೆ. ಕಾರ್ಮಿಕರು, ರೈತರು ಈ ದೇಶದ ಬೆನ್ನೆಲುಬು ಅಂತ ನಾನು ನುಡಿದೆಯಲ್ಲ, ಸಂಪೂರ್ಣ ಎಲ್ಲ ಕಾರ್ಮಿಕರು ಕೂಡ ನಿಮ್ಮ ಜೊತೆಲಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಕಟಿಬದ್ಧರಾಗಿ ನಿಂತಿದ್ದೇವೆ. ಮುಂದಿನ ತಿಂಗಳು ಕೂಡ ಮೇ ಡೇ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಹಿಂದೆ ತಾವು ಹೇಳಿದ್ರಿ, ಕಾಂಗ್ರೆಸ್ ಕಾರ್ಮಿಕರನ್ನ ಇಟ್ಕೊಂಡು ನೀನು ಕೆಲಸ ಮಾಡೋದು ಬೇಡಪ್ಪ, ಒರಿಜಿನಲ್ ಕಾರ್ಮಿಕರನ್ನ ನೀನು ತಯಾರು ಮಾಡಬೇಕು ಅಂತ ಹೇಳಿದ್ರಿ. ಅದೇ ರೀತಿ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲಿ ಸುಮಾರು 10,000 ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ್ದೆ. ಈ ಸಾರಿ ಕೂಡ ನಾವು ಯಾವುದಾದ್ರು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ, ಮಹದೇವಪುರ, ಇಲ್ಲಾಂದ್ರೆ ಕರ್ನಾಟಕದ ಮಧ್ಯಭಾಗ ದಾವಣಗೆರೆಯಲ್ಲಿ ಮಾಡಬೇಕು ಅಂತೇಳಿ ಆಲೋಚನೆ ಮಾಡ್ಕೊಂಡಿದ್ದೀರಿ ಮಾನ್ಯ ಅಧ್ಯಕ್ಷ. ತಾವು ಎಲ್ಲಿ ಹೇಳ್ತೀರಿ ಅಲ್ಲಿ ಮೇ 1ನೇ ತಾರೀಕು ಅದ್ದೂರಿಯಾಗಿ ತಮ್ಮ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತೇಳಿ ಇವತ್ತು ದಿನ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ. ನಿಮ್ಮ ಈ ಸಹಕಾರ, ನೀವು ಕಳೆದ 4-5 ವರ್ಷದಿಂದನೂ ಕೂಡ ಪಕ್ಷ ಸಂಘಟನೆಯಲ್ಲಿ ಬಹಳ ಪ್ರಾಮಾಣಿಕವಾಗಿ ನಮ್ಗೆಲ್ಲರೂ ಕೂಡ ಎಲ್ಲ ವಿಭಾಗದವ್ರಿಗೂ, ಇಂಟಕ್ಕಿಂದ ಹಿಡಿದು ಸೇವಾದಳದಿಂದ ಹಿಡಿದು ಯೂತ್ ಕಾಂಗ್ರೆಸ್ ಇಂದ ಯಾವ್ಯಾವ ವಿಭಾಗ ಇದೆ, ಸುಮಾರು 26-27 ವಿಭಾಗನೂ ಕೂಡ ಸದೃಢವಾಗಿ ಕಟ್ತಾ ಇದ್ದೀರಿ. ನಿಮ್ಮ ಜೊತೆಗೆ ನಿಂತು ನಾವೆಲ್ಲ ಕೆಲಸ ಮಾಡ್ತೀವಿ. ನೀವು ಕೂಡ ನಮ್ಮ ಏನು ವಿಭಾಗದಲ್ಲಿ ಇರ್ತಕ್ಕಂಥ ಸೀನಿಯರ್ ವರ್ಕರ್ಸ್ಗಳನ್ನ ಸ್ವಲ್ಪ ಮಟ್ಟಿಗೆ KPCC board corporation ಹಾಕುವಂಥ ಪ್ರಯತ್ನ ಮಾಡ್ತೀರಿ ಅಂತೇಳಿ ಆಶಿಸಿ, ಬಹಳ ದಿನದಿಂದ ನಮ್ಮ ಎಲ್ಲ ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲ 10 ಜಿಲ್ಲೆಯ ಬ್ಲಾಕ್ ಅಧ್ಯಕ್ಷಗಳು ಮತ್ತು ಜಿಲ್ಲಾ ಕಮಿಟಿಯವರು, ನಮ್ಮ ಬೆಂಗಳೂರು ನಗರ ವ್ಯಾಪ್ತಿ ಎಲ್ಲ ಸ್ಟೇಟ್ ಆಫೀಸ್ ಬೇರೆ ಇದ್ದಾರೆ ಅಧ್ಯಕ್ಷ. ಸೊ ನಿಮ್ಮ ಸಹಕಾರ ಇದ್ರೆ ಇನ್ನಷ್ಟು ಕಾಂಗ್ರೆಸ್ ಪಕ್ಷವನ್ನು ಸದೃಢವಾಗಿ ಕಟ್ಟಲಿಕ್ಕೆ ನಾವು ತಯಾರಿದ್ದೀವಿ. ನಿಮ್ಮ ಸಹಕಾರ ಬೇಕು ಅಂತೇಳಿ ನನಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ತಾವು ಬಂದು, ಎಲ್ಲೋ ನಮಗೆ ಭಯ ಇತ್ತು, ಬೆಳಿಗ್ಗೆ ಬರ್ತೀರಿ ಉದ್ಘಾಟನೆ ಮಾಡಿ ಹೊರಟೋಗ್ತೀರಿ ಅಂತಿದ್ವಿ. ಆಮೇಲೆ ತಿರ್ಗೆಲ್ಲೋ ಕಾರ್ಯಕ್ರಮಕ್ಕೆ ಅಂತ ಹೋಗಿದ್ದಾಯ್ತು. ಆಮೇಲೆ ತಿರ್ಗಿ ಶ್ರೀಧರ್ ಅವರು ಫಾಲೋ ಅಪ್ ಮಾಡಿಕೊಂಡು ಇಲ್ಲ ಬರ್ಬೇಕು ಸರ್, ಎಲ್ಲ ಕಾಯ್ತಾ ಇದ್ದಾರೆ ಅಂತೇಳಿ ನೀವು ಬಂದಿದ್ದೀರಿ. ನಿಮ್ಮ ಈ ಆಗಮನಕ್ಕೆ KPCC ಕಾರ್ಮಿಕ ವಿಭಾಗದಿಂದ ತುಂಬು ಹೃದಯದ ಧನ್ಯವಾದವನ್ನು ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೆ ನಿಮ್ಮೆಲ್ಲರ ಸಹಕಾರದಿಂದ ನಾವು ಇನ್ನಷ್ಟು ಕೂಡ ಪಕ್ಷವನ್ನು ಕಟ್ಟೋಣ, ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.